ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಬನ್ನಿ ನಮ್ಮ ಮನೆ ಮೇಲ್ಗಡೆ ಹೇಗಿದೆ ಅಂತ ತೋರಿಸ್ತೀನಿ. ಸದ್ಯಕ್ಕೆ ನಮ್ಮ ಮನೆ ಮೇಲ್ಗಡೆ ಒಂದು ಡಬಲ್ ಬೆಡ್ರೂಮ್ ಮನೆ ಖಾಲಿಯಾಗಿದೆ, ಮತ್ತು ಒಂದು ರೂಮ್ ಕೂಡ ಇದೆ, ಅದು ಕೂಡ ಖಾಲಿಯಾಗಿದೆ. ಸುಮಾರು ಜನ ನಮ್ಮ ಮನೆ ಹೋಮ್ ಟೂರ್ನ ಕೇಳ್ತಾ ಇದ್ದೀರಾ. ರೀಸೆಂಟಾಗಿ ನಾನು ಯೂಟ್ಯೂಬಲ್ಲಿ ವೀಡಿಯೋ ಸ್ಟಾರ್ಟ್ ಮಾಡಿದ್ರು ತುಂಬ ಜನ ನಮ್ಮ ಮನೆ ಹೋಮ್ ಟೂರ್ ಮಾಡಿ ತೋರಿಸಿ ಅಂತ, ಹಾಗೆ ಇನ್ಸ್ಟಾಗ್ರಾಮದಲ್ಲಿ ಫೇಸ್ಬುಕ್ಕಲ್ಲೆಲ್ಲನೂ ಕೇಳ್ತಾ ಇದ್ದೀರಾ. ಸದ್ಯಕ್ಕೆ ನಮ್ಮ ಮನೆ ಹೋಮ್ ಟೂರ್ನ ಮಾಡ್ತಿಲ್ಲ, ಯಾಕಂದರೆ ನಮ್ಮ ಮನೇಲಿ ಮಕ್ಕಳಿರೋದ್ರಿಂದ ನಾನು ಅಷ್ಟು ಏನೂ ಅರೇಂಜಾಗಿ ಇಟ್ಕೊಂಡಿಲ್ಲ. ಹಾಗಾಗಿ ನಾನು ಬೇಡ ತೋರಿಸೋದು ಇವಾಗ ಅಂತ ಅಂದ್ಬಿಟ್ಟು. ಆಮೇಲೆ ತುಂಬ ಜನ ನಮ್ಮ ಹಳ್ಳಿ ಮನೇನ ತೋರಿಸಿ ಅಂತ, ನಿಮ್ಮ ಮನೆ ಚೆನ್ನಾಗಿದೆ ತೋರಿಸಿ ಅಂತ. ಸೊ ನೆಕ್ಸ್ಟು ನಾನು ನಮ್ಮ ಹಳ್ಳಿಗೆ ಹೋದಾಗ ನಾನು ನಮ್ಮ ಹಳ್ಳಿ ಮನೆದು ಹೋಮ್ ಟೂರ್ ಮಾಡಿ ತೋರಿಸ್ತೀನಿ. ಇದು ನಮ್ಮ ಮನೆ ಮೇಲ್ಗಡೆ ಡಬಲ್ ಬೆಡ್ರೂಮ್ ಮನೆ ಇದೆ, ಇದು ಬಾಡಿಗೆಗೆ ಕೊಟ್ಟಿದ್ದೀವಿ. ಮತ್ತು ಇವಾಗ ಈ ಮನೆ ಖಾಲಿಯಾಗಿದೆ. ನಾನು ಅಂದ್ಕೊಂಡೆ ಇವಾಗ ಈ ಮನೇನ ಒಂದ್ಸಲಿ ತೋರ್ಸೋಣ ಅಂತ, ಯಾಕಂದರೆ ಈ ಮನೆ ನನಗೆ ತುಂಬ ಇಷ್ಟ. ಯಾಕೆಂದರೆ ನಾವು ಫಸ್ಟು ಬ್ಯಾಂಗ್ಳೂರಲ್ಲಿ ಬಾಡಿಗೆ ಮನೇಲಿದ್ವಿ. ಈ ಬಿಲ್ಡಿಂಗ್ ಆ್ಯಕ್ಚುಲಿ ಬಾಡಿಗೆ ಪರ್ಪಸ್ಸಿಗೆ ಅಂತ ಮಾಡಿದ್ದು. ನಾವು ಬಂದು ಹೋದಾಗ ಇರೋಕ್ಕೆ ಅಂತ ಅಂದ್ಬಿಟ್ಟು ಈ ಮನೆನ ನಾವು ರೆಡಿ ಮಾಡಿಸ್ಕೊಂಡಿದ್ದು. ಇವಾಗ ಗ್ರೌಂಡ್ ಫ್ಲೋರು ಮತ್ತು ಸೆಕೆಂಡ್ ಫ್ಲೋರ್ನ ಬಾಡಿಗೆ ಕೊಟ್ಬಿಟ್ಟು ಫಸ್ಟ್ ಫ್ಲೋರಲ್ಲಿ ನಾವು ಇವಾಗ ಇರೋದು. ನನಗೆ ಇದೆಲ್ಲ ಹೇಳ್ಕೊಳ್ಳೋದಕ್ಕೆ ಒಂಥರ ಏನು ನನಗೆ ಇಷ್ಟ ಆಗೋದಿಲ್ಲ. ಸುಮಾರು ಜನ ಕೇಳ್ತಾರೆ ಫೈನಾನ್ಷಿಯಲ್ ಎಲ್ಲ ಹೇಗೆ, ಮನೆಯೆಲ್ಲ ಹೆಂಗೆ ನಡ್ಸ್ಕೊಂಡು ಹೋಗ್ತೀರಾ ಅಂತ ಅಂದ್ಬಿಟ್ಟು. ಎಲ್ಲ ವ್ಯವಹಾರನೂ ಫೈನಾನ್ಷಿಯಲಿ ವ್ಯವಹಾರ ಏನೇ ಇದ್ದರೂ ಎಲ್ಲ ನಮ್ಮಮ್ಮನೇ ನೋಡ್ಕೊಳ್ಳೋದು. ಮತ್ತು ಊರಲ್ಲೂ ನಮ್ಮದು ಮನೆಯೆಲ್ಲ ಬಾಡಿಗೆ ಕೊಟ್ಟಿದ್ದೀವಿ, ತೋಟ ಎಲ್ಲ ಬೇರೆಯವ್ರು ನೋಡ್ಕೊಳಕ್ಕೆ ಕೊಟ್ಟಿದ್ದೀವಿ. ಸೊ ಅದರಿಂದ ಎಲ್ಲ ದುಡ್ಡು ಬರುತ್ತೆ. ಬರೋ ದುಡ್ಡಲ್ಲೇ ನಮ್ಮಮ್ಮ ನಮ್ಮನ್ನೆಲ್ಲ ನೋಡ್ಕೊತಾ ಇರೋದು. ಮತ್ತು ತುಂಬ ಜನ ಕೇಳ್ತೀರಾ, ನೀವು ಎಲ್ಲ ಎಷ್ಟು ಕಷ್ಟಪಡ್ತೀರಾ, ಎಲ್ಲ ಕೆಲಸ ಮಾಡ್ತೀರಾ, ಹೆಂಗೆ ಇದು ಮಾಡ್ತೀರಾ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನೇನು ಕಷ್ಟಪಡ್ತಾ ಇಲ್ಲ, ನಾನೇನು ನೋಡ್ಕೊತಾ ಇಲ್ಲ. ಮನೆ ಒಂದು ಕ್ಲೀನ್ ಮಾಡ್ತೀನಿ ಬಿಟ್ಟರೆ ಬೇರೆ ಎಲ್ಲ ವ್ಯವಹಾರ ಇರ್ಬೋದು, ಅಡುಗೆ ಇರ್ಬೋದು, ವೀಡಿಯೋಸ್ಗೋಸ್ಕರ ಅಷ್ಟೇ ನಾನು ಅಡುಗೆ ಮಾಡೋದು. ಇಲ್ಲಾಂದರೆ ನಮ್ಮಮ್ಮನೇ ಅಡುಗೆ ಮಾಡೋದು, ನಮ್ಮನ್ನೆಲ್ಲ ನೋಡ್ಕೊಳ್ಳೋದೇ ನಮ್ಮಮ್ಮ. ನಾನೇನಾದರೂ ಇವತ್ತು ಚೆನ್ನಾಗಿದ್ದೀನಿ ಅಂತ ಬೇರೆಯವ್ರಿಗೆ ಅನಿಸಿದ್ರೆ ಅದಕ್ಕೆಲ್ಲ ಕಾರಣ ನಮ್ಮಮ್ಮನೇ. ನನ್ನನ್ನು ನೋಡ್ಕೊತಾ ಇರೋದು ನಮ್ಮಮ್ಮ. ಮೊನ್ನೆ ಒಂದು ಯಾವುದೋ ಒಂದು ವೀಡಿಯೋ ಹಾಕಿದ್ದೆ, ನಮ್ಮಮ್ಮ ನಮಗೆ ಸಾಮಾನೆಲ್ಲ ಕೊಡ್ತಾ ಇದ್ದಿದ್ದು ಒಂದು. ಅದನ್ನ ನೋಡ್ಬಿಟ್ಟು ಏನು ಎಲ್ಲ ನಿಮ್ಮಮ್ಮನ ಕೈಲಿ ಮಾಡಿಸ್ಕೋತೀರಾ, ಅದನ್ನೆಲ್ಲ ಅಭ್ಯಾಸ ಮಾಡ್ಕೋಬಾರ್ದು ಅಂತ. ನನ್ನನ್ನು ನೋಡ್ಕೊತಾ ಇರೋದು ನಮ್ಮಮ್ಮನೇ. ಮತ್ತು ನಮ್ಮಮ್ಮನಿಗೆ ನಾನು ಒಬ್ಬಳೇ ಮಗಳು, ಮತ್ತು ಅವ್ರಿಗೆ ಯಾರೂ ಇಲ್ಲ, ನನಗೆ ಅವರು, ನನ್ನ ಅವ್ರಿಗೆ ನಾನು. ಈ ಥರ ಬಾಲ್ಕನಿಗೆಲ್ಲ ಬಂದರೆ ನನಗೇನೋ ಒಂಥರ ಫೀಲಿಂಗ್ಸ್ ಶುರು ಆಗಿಬಿಡುತ್ತೆ. ಬ್ಯಾಂಗ್ಳೂರಲ್ಲಿ ನಾವು ಒಂದು ಬಾಡಿಗೆ ಮನೇಲಿದ್ವಿ, ಒಂದು ಹತ್ತು ವರ್ಷ ಒಂದೇ ಮನೇಲಿದ್ವಿ. ಆವಾಗ ನಾನು ಹತ್ತು ವರ್ಷ ನಾನು ಯಾವಾಗಲೂ ಒಬ್ಬಳೇ ಇರ್ತಾಯಿದ್ದೆ. ಅಟ್ಲೀಸ್ಟ್ ಇವಾಗ ಅಮ್ಮನ ಜೊತೆ ಇದ್ದೀನಿ. ವಿಡಿಯೋ ಮಾಡಬೇಕಾದ್ರೆ ಹಂಗೆ ಮಾತಾಡಬೇಕು, ಹಿಂಗೆ ಮಾತಾಡಬೇಕು, ಅದು ಹೇಳಬೇಕು, ಇದು ಹೇಳಬೇಕು ಅಂತ ಅಂದ್ಬಿಟ್ಟು ಅನ್ಕೊತೀನಿ. ಬಟ್ ವಾಯ್ಸ್ ಕೊಡಬೇಕಾದ್ರೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ಏನು ಹೇಳಬೇಕು ಅಂದ್ಕೊಂಡಿರ್ತೀನಿ, ಎಲ್ಲ ಮರ್ತೋಗ್ಬಿಡ್ತೀನಿ. ಮತ್ತು ಸ್ವಲ್ಪ ಹಳ್ಳಿ ಸ್ಟೈಲಲ್ಲಿ ಮಾತಾಡ್ತೀನಿ, ಐತೆ ಪೈತೆ ಅಂತೆಲ್ಲ ಮಾತಾಡ್ತೀನಿ. ಏಕೆಂದರೆ ನಾನು ಜಾಸ್ತಿ ನಮ್ಮ ಅಮ್ಮನ ಜೊತೆ ಮಾತಾಡ್ಕೊಂಡಿರ್ತೀನಿ. ಹಾಗಾಗಿ ನಾನು ಹಳ್ಳಿಲೇ ಹುಟ್ಟಿ ಬೆಳೆದಿರೋದ್ರಿಂದ ಒಂದೊಂದು ಮಾತುಗಳು ಸಿಟಿಲಿದ್ರೂ ಕಲ್ತಿದ್ರೂ ನಮಗೆ ಬಾಯಿಗೆ ಬರೋದೇ ಹಳ್ಳಿ ಭಾಷೆ. ನಾವು ಹುಟ್ಟಿ ಬೆಳೆದಾಗಿಂದ ಏನು ಮಾತು ಕಲ್ತಿರ್ತೀವೋ ಅದೇ ಬರೋದು. ಕಂಟ್ರಿ ಫೀಲ್ಡ್ ಇನ್ಸ್ಟಾಗ್ರಾಮ ಪೇಜಿಂದ ಈ ಒಂದು ಪಾರ್ಸಲ್ನ ಕಳಿಸಿದ್ದಾರೆ ಕೊಲಾಬ್ರೇಷನ್ಗೆ ಅಂತ ಅಂದ್ಬಿಟ್ಟು. ಈ ಬಾಕ್ಸಲ್ಲಿ ಮಣ್ಣಲ್ಲಿ ಮಾಡಿರೋ ಐಟಮ್ಗಳಿದೆ. ಒಂದೆರಡು ಪಾತ್ರೆ ಮತ್ತು ಒಂದು ನೀರಿಟ್ಕೊಳ್ಳೋ ಜಗ್ಗು, ಒಂದೆರಡು ಶೋ ಪೀಸಸ್ನ ಕಳಿಸಿದ್ದಾರೆ. ಇದು ಸೆಕೆಂಡ್ ಟೈಮು ನನಗೆ ಅವರು ಪಾರ್ಸೆಲ್ ಕಳಿಸಿರೋದು. First time one week back ನನಗೆ ಪಾರ್ಸೆಲ್ ಕಳಿಸಿದ್ರು. ಪೋಸ್ಟಲ್ಲಿ ಬಂದಾಗ ಪೋಸ್ಟ್ ಆಫೀಸ್ನವರು ಐಟಮ್ನೆಲ್ಲ ಬೀಳಿಸಿ ಅದರಲ್ಲಿರೋ ಐಟಮ್ಗಳೆಲ್ಲ ಒಡೆದೋಗಿತ್ತು. ಮತ್ತು ಫೋನ್ ಮಾಡಿ ನಾವು ತಂದ್ಕೊಡೋಕ್ಕಾಗಲ್ಲ, ನೀವೇ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತಂದರು. ನಾನೇ ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬಂದೆ. ಮತ್ತು ನನಗೇನೋ ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಒಂದೆರಡು ದಿನ ಓಪನ್ನೇ ಮಾಡಿರಲಿಲ್ಲ. ಮತ್ತು ಅದಾದಮೇಲೆ ಎರಡು ದಿವಸ ಬಿಟ್ಕೊಂಡು ಓಪನ್ ಮಾಡಿದ್ರೆ ಅದರಲ್ಲಿರೋ ಐಟಮ್ಗಳೆಲ್ಲ ಒಡೆದೋಗ್ಬಿಟ್ಟಿತ್ತು. ಎಷ್ಟು ಚೆನ್ನಾಗಿರೋ ಐಟಮ್ಗಳೆಲ್ಲ ಒಡೆದೋಗಿದೆಯಲ್ಲ ಅಂತ ಅಂದ್ಬಿಟ್ಟು ನಾನು ಅವ್ರಿಗೆ ಫೋನ್ ಮಾಡಿ ಈ ಥರ ಹಿಂಗಾಗಿದೆ, ಪ್ರಾಡಕ್ಟ್ಸ್ ಎಲ್ಲ ಹಾಳಾಗಿದೆ ಅಂತ ಕಾಲ್ ಮಾಡಿ ಹೇಳಿದೆ. ಪರವಾಗಿಲ್ಲ ಮತ್ತೆ ಕಳಿಸ್ತೀನಿ ಅಂತ ಅಂದ್ಬಿಟ್ಟು ಕಳಿಸಿದ್ರು. ಆದರೆ ಪೋಸ್ಟಲ್ಲಿ ಕಳಿಸಿಲ್ಲ. ಅವ್ರದ್ದು ಸೀ ಫುಡ್ ಐಟಮ್ಸ್ ಎಲ್ಲ ಮಧುರೈಯಿಂದ ಬ್ಯಾಂಗ್ಳೂರ್ಗೆ ಬರುತ್ತಂತೆ. ಅದ್ರ ಜೊತೆಗೆ ಇದನ್ನು ಕಳಿಸಿದ್ರು. ಅಲ್ಲೊಬ್ಬರು ಕಲೆಕ್ಟ್ ಮಾಡಿ ಬಸ್ಸಲ್ಲಿ ಕಳಿಸಿದ್ರು. ನಾನು ರಾಮನಗರ ಬಸ್ ಸ್ಟಾಪಲ್ಲಿ ಹೋಗ್ಬಿಟ್ಟು ಕಲೆಕ್ಟ್ ಮಾಡ್ಕೊಂಡು ಬಂದೆ.
ಮಣ್ಣಿನ ಪಾತ್ರೆ ಎಲ್ಲ ಡೈರೆಕ್ಟಾಗಿ ಯೂಸ್ ಮಾಡೋಕ್ಕೆ ಹೋದರೆ ನಾವು ಸ್ಟವ್ ಮೇಲೆ ಇಟ್ಟರೆ ಬಿಸಿಗೆ ಅದು ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಒಂದು ರಾತ್ರಿ ನೆನೆಸಿಟ್ಬಿಟ್ಟು ನೆಕ್ಸ್ಟ್ ಡೇಗೆ ಅಕ್ಕಿ ಹಸಿಟ್ಟೋ ಇಲ್ಲ ಅಕ್ಕಿ ತೊಳೆದಿರೋ ನೀರಲ್ಲಿ ಇಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಅದು ತಣ್ಣಗಾದ್ಮೇಲೆ.
ಕೊಬ್ಬರಿ ಎಣ್ಣೆ ಇಲ್ಲಾಂದರೆ ಕುಕ್ಕಿಂಗ್ ಆಯಿಲು, ನಾನು ಕುಕ್ಕಿಂಗ್ ಆಯಿಲ್ನ ಯೂಸ್ ಮಾಡಿಬಿಟ್ಟಿದ್ದೆ, ಅದು ಸ್ವಲ್ಪ ಸ್ಮೆಲ್ ಬರುತ್ತೆ. ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ರೆ ಒಳ್ಳೆಯದು. ಮತ್ತು ವೆಟ್ ಟಿಶ್ಯೂ ಯೂಸ್ ಮಾಡಿದ್ದೀನಿ. ವೆಟ್ ಟಿಶ್ಯೂ ಆದರೆ ಚೆನ್ನಾಗಿ ಅಪ್ಲೈ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ವೆಟ್ ಟಿಶ್ಯೂನ ನೀರಲ್ಲಿ ತೊಳೆದು ಆಮೇಲೆ ಚೆನ್ನಾಗಿ ಎಣ್ಣೆಲಿ ಡಿಪ್ ಮಾಡಿ ಚೆನ್ನಾಗಿ ಎಲ್ಲ ಪಾತ್ರೆನೆಲ್ಲ ವೈಪ್ ಮಾಡಿ ಒಂದು ಸೆವೆನ್ ಅವರ್ಸ್ ಆದಮೇಲೆ ವಾಶ್ ಮಾಡಿ ಯೂಸ್ ಮಾಡ್ಬೋದು. ನಾನು ಒಂದು ರಾತ್ರಿ ಇಟ್ಟಿದ್ದೆ, ನೆಕ್ಸ್ಟ್ ಡೇಗೆ ವಾಶ್ ಮಾಡಿ ಕೊಲಾಬ್ರೇಷನ್ಗೆ ಅಂದ್ಬಿಟ್ಟು ಕುಕ್ಕಿಂಗ್ ವೀಡಿಯೋ ಮಾಡಿದ್ದೆ. ಅದನ್ನು ನಾನು ಇನ್ಸ್ಟಾಗ್ರಾಮ ಪೇಜಲ್ಲಿ ಮತ್ತು ಯೂಟ್ಯೂಬಲ್ಲಿ ಕೂಡ ಹಾಕಿದ್ದೀನಿ. ನಿಮ್ಗೇನಾದರೂ ಈ ಐಟಮ್ದು ಲಿಂಕ್ ಬೇಕಿದ್ದರೆ ಇನ್ಸ್ಟಾಗ್ರಾಮ ಪೇಜಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿಬಿಟ್ಟು ಲಿಂಕ್ ಅಂತ ಕಾಮೆಂಟ್ ಮಾಡಿ, ನಿಮಗೆ ಇದ್ರದ್ದು ಪ್ರಾಡಕ್ಟ್ದು ಲಿಂಕ್ ಸಿಗುತ್ತೆ. ಮೊಟ್ಟೆ ಸಾಂಬಾರು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಹಾಗೆ ಮೊಟ್ಟೆ ಸಾಂಬಾರಿಗೆ ನಾನು ಆಲೂಗೆಡ್ಡೆ ಯೂಸ್ ಮಾಡ್ತೀನಿ. ಹಾಗೆ ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀನಿ. ಮನೇಲೇ ಮಾಡಿರೋ ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಆರು ಮೊಟ್ಟೆ ತಗೊಂಡಿದ್ದೀನಿ. ಚಿಕನ್ ಸಾಂಬಾರನ್ನ ಯಾವ ರೀತಿ ಮಾಡ್ತೀನೋ ಅದೇ ರೀತಿ ಮೊಟ್ಟೆ ಸಾಂಬಾರನ್ನ ಮಾಡ್ತಾ ಇದ್ದೀನಿ. ಏಕೆಂದರೆ ಚಿಕನ್ ತಿನ್ನಬೇಕು ಅಂತ ತುಂಬ ಅನ್ನಿಸ್ತಿದೆ. ಇವಾಗ ಚಿಕನ್ ತಿನ್ನೋಕ್ಕೆ ಆಗಲ್ಲ, ಹಂಗಾಗಿ ಚಿಕನ್ ಬದಲು ಮೊಟ್ಟೆ ಹಾಕ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಹುರಿದ್ಬಿಟ್ಟು ಮಾಡಿದ್ರೆ ಸಾಂಬಾರು ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು ಅಮ್ಮ. ಅದಕ್ಕೆ ಹುರ್ಕೊಂಡು ಮಾಡೋಣ, ಸಾಂಬಾರು ಚೆನ್ನಾಗಿ ಟೇಸ್ಟಾಗಿ ಬರಲಿ ಅಂತ ಅಂದ್ಬಿಟ್ಟು ಹುರ್ಕೊತಾ ಇದ್ದೀನಿ. ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಜಾಸ್ತಿ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ಚಕ್ಕೆ, ಲವಂಗ, ಮೆಣಸು ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಗಸಗಸೆ, ಹುರಿಗಡಲೆ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊಬೇಕು. ಒಂದಾದ್ಮೇಲೆ ಒಂದಾದ್ಮೇಲೆ ಹಾಕೊತಿದ್ದಂಗೆ ಹಿಂದಿಂದೆನೆ ಸ್ವಲ್ಪ ತಿರುಗಿಸ್ಕೊತಾ ಇರಬೇಕು. ಅದಾದಮೇಲೆ ತೆಂಗಿನಕಾಯಿ ಹಾಕ್ಕೊಬೇಕು. ತೆಂಗಿನಕಾಯಿ ಬೇಗ ತಳ ಹಿಡ್ಕೊಂಡ್ಬಿಡುತ್ತೆ, ನೋಡಿಕೊಂಡು ತಿರುಗಿಸ್ಕೊತಾ ಇರಬೇಕು. ಅದಾದಮೇಲೆ ಮತ್ತೆ ಟೊಮೆಟೊ ಹಾಕೊತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಕಾಯಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಟೊಮೆಟೊ ಫ್ರೈ ಆದಮೇಲೆ ಸ್ಟವ್ನ ಆಫ್ ಆದರೂ ಮಾಡ್ಕೊಬೋದು, ಇಲ್ಲಾಂದರೆ ಸಿಮ್ಮಲ್ಲಿ ಇಟ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಧನಿಯಾ ಪುಡಿ, ಅಚ್ಕಾರದ ಪುಡಿ ಹಾಕ್ಕೊಂಡು ಬಾಣಲಿ ಬಿಸಿ ಇರುತ್ತೆ, ಅದರಲ್ಲೇ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ನಾನಿವಾಗ ಯೂಸ್ ಮಾಡಿರೋದಷ್ಟು ನಮ್ಮ ಮನೆಗೆ ಎರಡು ಟೈಮ್ಗೆ, ಅಂದರೆ ಮಧ್ಯಾಹ್ನ ಮುದ್ದೆ ತಿಂತೀವಿ, ಸಾಯಂಕಾಲ ಅನ್ನ ತಿಂತೀವಿ, ಎರಡು ಟೈಮ್ಗಾಗುವಷ್ಟು ಮಾಡ್ಕೊಂಡಿದ್ದೀನಿ. ಒಂದು ಏಳರಿಂದ ಎಂಟು ಜನ ತಿನ್ನುವಷ್ಟು ನಾನು ಅಳತೆನ ಹಾಕ್ಕೊಂಡಿದ್ದೀನಿ. ಮತ್ತು ಫ್ರೈ ಮಾಡಿರೋದೆಲ್ಲ ಚೆನ್ನಾಗಿ ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈಸಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೋಬೇಕು. ತರ್ತರಿಯಾಗಿ ರುಬ್ಕೋಬಾರ್ದು, ನೈಸಾಗಿ ರುಬ್ಕೋಬೇಕು. ಶಾರ್ಟ್ ವಿಡಿಯೋದಲ್ಲಿ ನಾನು ಜಾಸ್ತಿ ಕುಕ್ಕಿಂಗ್ ವೀಡಿಯೋಸ್ಗಳನ್ನ ಹಾಕ್ತೀನಿ. ಅದರಲ್ಲಿ ಸುಮಾರು ಜನ ಕೇಳ್ತಾಯಿದ್ರಿ, ನೀವು ಟೊಮೆಟೊ ಜಾಸ್ತಿ ಯೂಸ್ ಮಾಡ್ತೀರಲ್ಲ ಅಂತನ್ಬಿಟ್ಟು. ಹೌದು, ನನಗೂ ಅನಿಸ್ತಿದೆ ನಾವು ಟೊಮೆಟೊ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀವಿ ಅಂತ. ನನಗೂ ನೀವು ಹೇಳಿದ ಮೇಲೆ ಅನಿಸಿದ್ದು. ಅಳತೆ ಎಲ್ಲ ನಮ್ಮ ಅಮ್ಮನೂ ಕೊಡ್ತಾರೆ. ನಮ್ಮ ಅಮ್ಮನಿಗೆ ಹೇಳಿದೆ, ಅಮ್ಮ ನಾವು ಟೊಮೆಟೊ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀವಿ, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸಾಂಬಾರು ಮಾಡ್ಕೊಳ್ಳೋದಕ್ಕೆ ನಾನು ಕುಕ್ಕರ್ನ ಯೂಸ್ ಮಾಡ್ತಾ ಇಲ್ಲ, ಯಾಕಂದರೆ ಚಿಕನ್ನ ತಗೊಂಡಿಲ್ಲ, ನಾನಿಲ್ಲಿ ಮೊಟ್ಟೆನ ತಗೊಂಡಿದ್ದೀನಿ. ಅದಕ್ಕೋಸ್ಕರ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಈರುಳ್ಳಿ, ಸಣ್ಣದಾಗಿ ಹೆಚ್ಚಿರೋ ಒಂದು ಈರುಳ್ಳಿ, ಒಂದು ಟೊಮೆಟೊನ ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ರುಬ್ಬಿರೋ ಮಸಾಲೆನ ಹಾಕ್ಕೊಬೇಕು. ಮಸಾಲೆ ಹಾಕೋದ್ಮೇಲೆ ನೀರು ಹಾಕ್ಬಾರ್ದು. ಮಸಾಲೆನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಆಲೂಗೆಡ್ಡೆನ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಆಲೂಗೆಡ್ಡೆನ ತಗೊಂಡಿದ್ದೀನಿ. ಮಸಾಲೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವು ಎಷ್ಟು ಹದ ಮಾಡ್ಕೊಂಡಿರ್ತೀವೋ ಅದಕ್ಕೆ ತಕ್ಕಷ್ಟು ನೀರನ್ನ ಮಿಕ್ಸ್ ಮಾಡಿಕೊಂಡು ಮಸಾಲೆ ಮತ್ತು ಆಲೂಗೆಡ್ಡೆ ಬೇಯೋದಕ್ಕೆ ಬಿಡಬೇಕು. ಒಂದು ಸ್ವಲ್ಪ ಚೆನ್ನಾಗಿ ಕುದಿ ಬಂದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾನು ಆಲೂಗೆಡ್ಡೆ ಬೆಂದಿದೆಯಾ ಇಲ್ವಾ ಅಂತ ಒಂದ್ಸಲಿ ಚೆಕ್ ಮಾಡ್ಕೊತೀನಿ. ಯಾಕಂದರೆ ಮೊಟ್ಟೆ ಹಾಕೋದಕ್ಕೂ ಮುಂಚೆ ಆಲೂಗೆಡ್ಡೆ ಮತ್ತು ಮಸಾಲೆ ಚೆನ್ನಾಗಿ ಬೆಂದಿರಬೇಕು. ಸಾಂಬಾರು ಗಟ್ಟಿ ಇದೆಯಾ ಇಲ್ಲ ತೆಳು ಇದೆಯಾ ನೋಡಿಕೊಂಡು ಬೇಕಾದರೆ ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಬೇಕು. ನಾನು ಆವಾಗಲೇ ನೀರನ್ನ ಕಡಿಮೆ ಹಾಕ್ಕೊಂಡಿದ್ದೆ ಅನಿಸುತ್ತೆ, ಸಾಂಬಾರು ಫುಲ್ಲು ಗಟ್ಟಿ ಅನಿಸ್ತಿತ್ತು. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕುದಿ ಬಂದಾದಮೇಲೆ ಮೊಟ್ಟೆ ಹಾಕೊತಾ ಇದ್ದೀನಿ. ಮೊಟ್ಟೆ ಹಾಕೋದಕ್ಕೆ ನಾನಿಲ್ಲಿ ಸೌಟನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಮೊಟ್ಟೆನ ಫಸ್ಟು ಒಡೆದು ಸೌಟಿಗೆ ಹಾಕ್ಕೊಂಡು ಅದಾದಮೇಲೆ ನಾನು ಒಂದು ಕಡೆಯಿಂದ ಒಂದಾದ್ಮೇಲೆ ಒಂದು ಗ್ಯಾಪ್ ಕೊಟ್ಕೊಂಡು ಹಾಕೊಂಡು ಹೋಗ್ತಾ ಇದ್ದೀನಿ. ಗ್ಯಾಪ್ ಕೊಟ್ಟಿಲ್ಲ ಅಂದರೆ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ.
ಮೊಟ್ಟೆ ಹಾಕೋದಕ್ಕೆ ಅಮ್ಮ ಹೆಲ್ಪ್ ಮಾಡ್ತಿದ್ದಾರೆ. ಒಂದೊಂದೇ ಮೊಟ್ಟೆ ಒಡೆದ್ಬಿಟ್ಟು ಸೌಟ್ಕ ಕೊಡ್ತಿದ್ದಾರೆ. ಹಾಗಾಗಿ ನಾನು ನೀಟಾಗಿ ಹಾಕ್ಕೊಂಡೆ. ಮೊಟ್ಟೆ ಹಾಕಿದ್ಮೇಲೆ ಲಿಡ್ಡು ಕ್ಲೋಸ್ ಮಾಡಿ ಬಿಡಬೇಕು ಒಂದು ಸ್ವಲ್ಪ ಹೊತ್ತು. ಅದಾದಮೇಲೆ ಒಂದ್ಸಲಿ ಮೊಟ್ಟೆ ಬೆಂದಿದೆಯಾ ಇಲ್ಲ ಅಂತ ಒಂದ್ಸಲಿ ಚೆಕ್ ಮಾಡಿಕೊಂಡ್ರೆ ಸಾಕು, ಮೊಟ್ಟೆ ಸಾಂಬಾರು ರೆಡಿ ಆಗುತ್ತೆ. ಚಿಕನ್ ಸಾಂಬಾರಾದರೆ ಚಿಕನು ಎಣ್ಣೆ ಬಿಟ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ. ಮತ್ತು ಮೊಟ್ಟೆಯಲ್ಲಿ ಮತ್ತು ಮಸಾಲಲ್ಲಿ ಯಾವುದೇ ರೀತಿ ಎಣ್ಣೆ ಇರಲ್ಲ. ಹಾಗಾಗಿ ಒಗ್ಗರಣೆ ಮಾಡಬೇಕಾದ್ರೆ ಒಂಚೂರು ಎಣ್ಣೆ ಜಾಸ್ತಿ ಹಾಕೊಂಡ್ರೆ, ಜಾಸ್ತಿ ಅಂದರೆ ತುಂಬ ಜಾಸ್ತಿ ಅಲ್ಲ, ನೋಡಿಕೊಂಡು ಹಾಕ್ಕೊಳ್ಳಿ. ಮತ್ತು ಆಲೂಗೆಡ್ಡೆ ಆಪ್ಷನಲ್ಲು, ಬೇಕಾದರೆ ಹಾಕೊಬೋದು, ಇಲ್ಲಾಂದರೆ ಹಾಗೆ ಕೂಡ ಮಾಡ್ಕೊಬೋದು. ಮುದ್ದೆಗೆ ಅನ್ನಕ್ಕೆಲ್ಲ ಚೆನ್ನಾಗಿರುತ್ತೆ. ಮುದ್ದೆ ಜೊತೆ ತಿಂದಾಗ ಚೆನ್ನಾಗಿ ಅನ್ನಿಸ್ತು, ಅನ್ನ ಜೊತೆ ತಿಂದಾಗ ಇನ್ನೂ ಜಾಸ್ತಿ ಚೆನ್ನಾಗಿದೆ ಅಂತ ಅನ್ನಿಸ್ತು. ಮತ್ತು ಚಿಕನ್ನು ತಿಂದೇ ಇರೋರು, ಚಿಕನ್ ಇಷ್ಟ ಇಲ್ಲದೆ ಇರೋರು ಮಸಾಲೆ ಸಾಂಬಾರನ್ನ ಮೊಟ್ಟೆ ಹಾಕೊಂಡು ಈ ಥರ ಮಾಡಿಕೊಂಡ್ರೆ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ಯಾವಾಗಲೂ ಊಟ ಬಿಸಿ ಇದ್ದಾಗೆ ತಿನ್ನೋಕ್ಕೆ ಇಷ್ಟ, ಆರೋದ್ಮೇಲೆ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಮುದ್ದೆ ಮತ್ತು ಸಾಂಬಾರು ಬಿಸಿ ಬಿಸಿ ಅನ್ನ ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ.